ಗೆಳೆಯರೇ, ನೀವು ನಿಮ್ಮ ದಿನದ ಶುರು ಒಂದು ಒಳ್ಳೆಯ ಡ್ರಿಂಕ್ನೊಂದಿಗೆ ಶುರು ಮಾಡಲು ಬಯಸುವುದಾದರೆ ನಿಮ್ಮ ಆರೋಗ್ಯಕ್ಕೆ ತುಂಬ ಬೆಸ್ಟ್ ಆಗಿರುವಂಥದ್ದು ಅಜ್ವೈನಿನ ನೀರು. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯುವುದರಿಂದ ನಿಮಗೆ ಹಲವು ಹೆಲ್ತ್ ಬೆನಿಫಿಟ್ಸ್ ಸಿಗುತ್ತವೆ. ಎಲ್ಲದಕ್ಕಿಂತ ಮೊದಲು ಇದು ಡೈಜೆಷನ್ಗೆ ಇಂಪ್ರೂವ್ ಮಾಡುತ್ತದೆ. ಅಜ್ವೈನ್ನಲ್ಲಿ ಥೈಮೋಲ್ ಇರುತ್ತದೆ. ಅದು ಗ್ಯಾಸ್ಟ್ರಿಕ್ ಜ್ಯೂಸ್ಗೆ ಸ್ಟಿಮ್ಯುಲೇಟ್ ಮಾಡಿ ನಿಮ್ಮ ಜೀರ್ಣಕ್ರಿಯೆಯನ್ನು ಸ್ವಸ್ಥಗೊಳಿಸುತ್ತದೆ. ಮತ್ತು ನಿಮಗೇನಾದರೂ ಗ್ಯಾಸ್, ಬ್ಲೋಟಿಂಗ್, ಎಸಿಡಿಟಿಯ ಸಮಸ್ಯೆಗಳಿದ್ದರೆ ಈ ನೀರು ಆ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡುತ್ತದೆ. ಜೊತೆಗೆ ತೂಕ ಕಡಿಮೆ ಮಾಡಿಕೊಳ್ಳಲು ಕೂಡ ಈ ನೀರು ನಿಮಗೆ ಸಹಾಯ ಮಾಡುತ್ತದೆ. ajwain ನೀರು ಮೆಟಬಾಲಿಸಮ್ ಅನ್ನು ಆಕ್ಟಿವ್ ಮಾಡುತ್ತದೆ ಮತ್ತು ಫುಡ್ ಕ್ರಾವಿಂಗ್ಸ್ಗೆ ಕಂಟ್ರೋಲ್ ಮಾಡಿ ಅನ್ನೆಸೆಸರಿ ಸ್ನ್ಯಾಕಿಂಗ್ನಿಂದ ಕಾಪಾಡುತ್ತದೆ. ಆದರೆ ಎಚ್ಚರವಿರಲಿ, ಮಾಡ್ರೇಷನ್ ತುಂಬ ಅವಶ್ಯಕವಿದೆ. ದಿನದಲ್ಲಿ ಮ್ಯಾಕ್ಸಿಮಮ್ ಒಂದು ಟೀ ಸ್ಪೂನ್ ajwain ಅಷ್ಟೇ ನೀವು ಬಳಸಬೇಕಾಗುತ್ತದೆ. ಮತ್ತು ನೀವೇನಾದರೂ ಪ್ರೆಗ್ನೆಂಟ್ ಇದ್ದರೆ ಅಥವಾ ಯಾವುದೇ ಮೆಡಿಕಲ್ ಕಂಡೀಷನ್ನಲ್ಲಿ ಇದ್ದರೆ ಡಾಕ್ಟರ್ಸ್ಗೆ ಕನ್ಸಲ್ಟ್ ಮಾಡಿಕೊಳ್ಳುವುದು ತುಂಬ ಒಳ್ಳೆಯದಾಗಿರುತ್ತದೆ. ajwain ನೀರು ನಿಮ್ಮ ಡೈಲಿ ರುಟೀನ್ನಲ್ಲಿ ಸೇರಿಸಿಕೊಳ್ಳಿ ಮತ್ತು ನಿಮ್ಮ ಡೈಜೆಷನ್, ಓವರಾಲ್ ಹೆಲ್ತ್ಗೆ ಬೂಸ್ಟ್ ಮಾಡಿಕೊಳ್ಳಿ. ಮತ್ತು ಇದೇ ತರಹದ ವಿಷಯಗಳ ಬಗ್ಗೆ ತಿಳಿದುಕೊಳ್ಳಲು ನನ್ನನ್ನು ಫಾಲೋ ಮಾಡಿಕೊಳ್ಳುವುದನ್ನು ಮರೆಯಬೇಡಿ.